ಒಳ್ಳೆಯಾಗಿತ್ತು ಗೊತ್ತಾ, ಗರು ಗುರು ಗರುಂ ಗುರುಮ್ ಅಂತ. Hi guys, welcome back to my channel. Guys, ಇವತ್ತು ಎಂತ ಸ್ಪೆಷಲ್ ಅಂತ ಹೇಳಿದರೆ, ಇವತ್ತು ಗೈಸ್ ನನ್ನ ತಮ್ಮ ತಮ್ಮ ಮೊನ್ನೆಯಿಂದ ಸ್ಟಾರ್ಟ್ ಮಾಡಿದ್ದೇನೆ ಗೋಬಿ ಮಂಚೂರಿ ಮಾಡಿಕೊಡು ಅಂತೇಳಿ. ಸೊ ನಾನು ಮನೇಲಿ ಇದ್ದ ಐಟಮಲ್ಲಿನೇ ಗೋಬಿ ಮಂಚೂರಿ ಮಾಡು ಸಿಂಪಲ್ ಆಗಿ, ನೋಡುವ ಹೇಗೆ ಆಗುತ್ತೆ ಏನು ಅಂತ ಹೇಳಿ. ಒಳ್ಳೆದಾದರೆ ಸ್ವಲ್ಪ ಜಾಸ್ತಿ ತಿನ್ನುವ, ಇಲ್ಲ ಅಂತ ಹೇಳಿದರೆ ಅವನಿಗೆ ತಿನ್ನಿಸುವ. ಯಾಕಂತೇಳಿದರೆ ನನಗೆ ಗೋಬಿ ಮಂಚೂರಿ ಇಷ್ಟ ಇಲ್ಲ, ಸೊ ನನಗೆ ಅದು ಅಷ್ಟು ಇಷ್ಟ ಅಲ್ಲ. ಸೊ ಅದಕ್ಕೆ ಹಾಗೆ ಕಾಲಿಫ್ಲವರ್ ತಂದಿದ್ದಾರೆ ಸಲ್ಮಾನ್ ಅವರು, ಮೊನ್ನೆ ತಂದಿದ್ದರು. ಸೊ ನಾನು ಅದರದ್ದು ಪಲ್ಯ ಮಾಡಬೇಕಂತಿದ್ದೆ, ನನಗೆ ಅದು ತುಂಬ ಇಷ್ಟ. ಅದರದ್ದು ಗೋಬಿ ಮಂಚೂರಿ ಮಾಡಿ ನನಗೆ ಇಷ್ಟ. ನನಗೆ ಇದು ಎಂತ ಕ್ಯಾಬೇಜ್ ಉಂಟಲ್ಲ, ಅದರದ್ದು ಗೋಬಿ ಮಂಚೂರಿ ತುಂಬಾ ಇಷ್ಟ ನನಗೆ, ಇದರದ್ದಷ್ಟು ಇಷ್ಟ ಅಲ್ಲ. ಸೊ ಆದರೂ ಮಾಡುವ, ನೋಡುವ ಹೇಗಾಗುತ್ತೆ ಏನಂತೇಳಿ. ಓಕೆ ಗೈಸ್, ಬನ್ನಿ ಬನ್ನಿ.
ಗೈಸ್ ನೋಡಿ, ಇದಿವಾಗ ಉಂಟಲ್ಲ ಕಾಲಿಫ್ಲವರ್ ಎಲ್ಲ ಕಟ್ ಮಾಡಿ ಕ್ಲೀನ್ ಮಾಡಿ ವಾಶ್ ಮಾಡಿ ಎಲ್ಲ ಆದಮೇಲೆ ಒಂದು ಟೆನ್ ಮಿನಿಟ್ಸ್ ವಾಟರ್ ಹಾಕಿ ವಾಟರಲ್ಲಿ ಸಾಲ್ಟ್ ಹಾಕಿ ಇಟ್ಟಿದ್ದೆ. ಸೊ ಅದ್ರ ಮೇಲೆ ಅದು ಎಲ್ಲ ವಾಟರ್ ಡ್ರೈ ಮಾಡಿ ಆದಮೇಲೆ ಉಂಟಲ್ಲ, ಮತ್ತೆ ಗಾಯ್ಸ್ ಅದಕ್ಕೆ ನಾವು ಮಸಾಲ ಪೌಡರ್ ಎಲ್ಲ ಹಾಕಿಬಿಟ್ಟು ಮ್ಯಾರಿನೇಟ್ ಮಾಡಿ ಇಡಬೇಕು ಗಾಯ್ಸ್. ಓಕೆ, ಹಾಗೆ ಗೈಸ್ ನೀವು ನನ್ನ ಚಾನಲ್ ಹೊಸ ವ್ಯೂವರ್ಸ್ ಆದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಓಕೆ, ಹಾಗೆ ಗೈಸ್ ನೋಡಿ ಚೆನ್ನಾಗಿ ಇದು ಉಂಟಲ್ಲ, ಇವಾಗ ಮ್ಯಾರಿನೇಟ್ ಮಾಡ್ಲಿಕ್ಕೆ ಇಡಬೇಕು. ಸ್ವಲ್ಪ ನಮಗೆ ಡ್ರೈ ಡ್ರೈ ಅನಿಸಿದ್ರೆ ಸ್ವಲ್ಪ ತಣ್ಣಿ ನೀರು ಹಾಕಬೇಕು. ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಓಕೆ, ಮತ್ತೆ ಚೆನ್ನಾಗಿ ಅದೆಲ್ಲ ಚಂದ ಮಿಕ್ಸ್ ಆಗುತ್ತೆ ಅಲ್ಲ, ಆವಾಗ ನಾವು ಹೀಗೆ ಮಾಡಿ ಅದು ಮ್ಯಾರಿನೇಟ್ಗೆ ಸೈಡಿಗೆ ಇಟ್ಟು ಬಿಡಬೇಕು. ಆಮೇಲೆ ಗೈಸ್ ಆಫ್ಟರ್ ಟೆನ್ ಮಿನಿಟ್ಸ್ ಆದ್ಮೇಲೆ ಈ ತರ ಒಂದು ಬನಲೆ ಉಂಟಲ್ಲ, ಬನಲೆ ಇಟ್ಟು ಅದಕ್ಕೆ ಎಣ್ಣೆ ಹಾಕಬೇಕು. ಯಾವ್ದು ಬೇಕಾದ್ರೆ ಎಣ್ಣೆ ಹಾಕಿ ಫ್ರೈ ಮಾಡಲಿಕ್ಕೆ ನಿಮ್ಗೆ ಯಾವುದು ಟೇಸ್ಟ್ ಅನ್ನಿಸುತ್ತೆ ಅದು. ನಾನು ಇಲ್ಲಿ ಸನ್ಫ್ಲವರ್ ಎಣ್ಣೆ ಹಾಕಿದ್ದು. ಓಕೆ, ಹಾಗೆ ಎಣ್ಣೆ ಎಲ್ಲ ಬಿಸಿ ಆದಾಗ ಉಂಟಲ್ಲ ಈ ತರ ಒಂದೊಂದೇ ಹಾಕ್ಬೇಕು, ಚುರ್ರ ಚೆನ್ನಾಗಿ ಈ ತರ ಎಲ್ಲವೂ ಹಾಕ್ಬೇಕು. ಅದೆಂತ ಒಂದಕ್ಕೊಂದು ಅಂಟುತ್ತೆ ಆ ತರ ಏನಿರುದಿಲ್ಲ ಗೈಸ್, ಚೆನ್ನಾಗೆಲ್ಲ ಬಿಡು ಬಿಡು ಇರುತ್ತೆ. ನಾನು ಸಣ್ಣ ಸಣ್ಣ ಪೀಸ್ ಮಾಡಿದೆ, ಯಾಕಂತ ಹೇಳಿದ್ರೆ ದೊಡ್ಡ ದೊಡ್ಡ ಪೀಸ್ ಇದ್ರೆ ಕಾಲಿಫ್ಲವರ್ ತಿನ್ಲಿಕ್ಕೆ ಒಳ್ಳಾಗುದಿಲ್ಲ, ಅದು ಸಣ್ಣ ಸಣ್ಣ ಪೀಸ್ ಇದ್ರೆ ಒಳ್ಳೆ ಆಗ್ತದೆ. ಮತ್ತೆ ನನಗೆ ಕೂಡ ಇದು ಇದರದ್ದು ಗೋಬಿ ಮಂಚೂರಿ ಅಷ್ಟು ಇಷ್ಟ ಅಲ್ಲ ನನಗೆ, ನಾ ಫಸ್ಟಿಗೆ ಹೇಳಿದೆ ಅಲ್ಲ. ಸೊ ಮೀಡಿಯಂ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು, ಅಂದ್ರೆ ಅದು ಒಳಗೆಲ್ಲ ಫುಲ್ ಬೇಯ್ತದೆ.
Guys, daily one apple, no doctor.
ಹಾಗೆ ಗೈಸ್ ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ಇನ್ನು ಮತ್ತೆ ನೀವು ಹೇಳ್ಬೇಡಿ ಅದೆಂತ ಬೆಲ್ಪು ಬೆಲ್ಪು ಕಲರ್ ತೋರ್ತಾ ಉಂಟಂತ. ಅದು ಬೆಲ್ಪು ಬೆಲ್ಪು ಕಲರ್ ಎಂತ ಗೊತ್ತುಂಟಾ, ಅದು ಫ್ರೈ ಆಗಿ ಆದ್ಮೇಲೆ ಹಾಗೇನೆ ತೋರುದು, ಒಳ್ಳೆಯಾಗಿ ಫ್ರೈ ಆಗಿದೆ. ಆಮೇಲೆ ಈ ತರ ಒಂದು ಪ್ಯಾನ್ಗೆ ಸ್ವಲ್ಪ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಆಯಿಲ್ ಹಾಕಿ ಮತ್ತೆ ಬೆಳ್ಳುಳ್ಳಿ ಕಟ್ ಮಾಡಿದ್ದು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಓಕೆ, ನಿಮಗೆ ಬೇಕಾದ್ರೆ ಉಂಟಲ್ಲ ಜಿಂಜರ್ ಕೂಡ ಆ್ಯಡ್ ಮಾಡ್ಬೋದು, ಬಟ್ ನಾನು ಜಿಂಜರ್ ಆ್ಯಡ್ ಮಾಡಲಿಲ್ಲ. ಯಾಕಂತ ಹೇಳಿದ್ರೆ ಈ ಬೆಳ್ಳುಳ್ಳಿ ಆದರೆ ತಿನ್ನಲಿಕ್ಕೆ ಒಳ್ಳೆ ಆಗ್ತದೆ, ಜಿಂಜರ್ ಬಾಯಿಗೆಲ್ಲ ಸಿಕ್ಕುವಾಗ ಒಂಥರ ಆಗುತ್ತೆ. ಸೊ ಹಾಗೆ ಹಾಗೆ ಗೈಸ್ ಮತ್ತೆ ನಾನು ಉಂಟಲ್ಲ ಒಂದು ದೊಡ್ಡ ಈರುಳ್ಳಿ ಈ ಥರ ಚಾಪ್ ಮಾಡಿ ಹಾಕಿದ್ದೇನೆ. ಅದು ಕೂಡ ಸ್ವಲ್ಪ ಲೈಟಾಗಿ ಆಗುವಾಗ ಆಗುವಷ್ಟು ಫ್ರೈ ಮಾಡಬೇಕು. ಅಂದರೆ ಜಾಸ್ತಿ ಬಾಯ್ಲ್ ಆಗಬೇಕಂತಿಲ್ಲ, ಲೈಟಾಗಿ ಫ್ರೈ ಆದರೆ ಸಾಕು. ಓಕೆ, ಹಾಗೆ ಹಾಗೆ ಮತ್ತೆ ನಿಮಗೆ ಏನೆಲ್ಲ ಹಾಕಬೇಕು ಅದೆಲ್ಲದೂ ಹಾಕ್ಬೋದು. ನನಗೆ ಇಷ್ಟ ಇದ್ದದೆಲ್ಲ ಐಟಮ್ಸ್ ನಾನು ಹಾಕಿದ್ದೇನೆ. ಸೊ ನಿಮಗೆ ಯಾವುದೆಲ್ಲ ಬೇಕೋ ಅದು ಹಾಕ್ಬೋದು. ಮತ್ತೆ ಗೋಬಿ ಮಂಚೂರಿ ಹೇಗೆ ಕೆಲವರೆಲ್ಲ ಹೇಗೆಲ್ಲ ಮಾಡ್ತಾರೆ ಗೊತ್ತಿಲ್ಲ, ಬಟ್ ನಾನು ಸುಮ್ಮನೆ ಹೀಗೆ ನನಗೆ ಅನಿಸಿದ ರೀತಿಯಲ್ಲಿ ನಾನು ಮಾಡಿದ್ದು. ಕೊತ್ತಂಬರಿ ಸೊಪ್ಪು, ಕ್ಯಾಪ್ಸಿಕಮ್ ಅದೆಲ್ಲ ಹಾಕಿ ಮಾಡಿದ್ದು ಗೈಸ್. ನಿಮಗೆ ಹೇಗೆ ಬೇಕೇ ಹಾಗೆ ಮಾಡ್ಬೋದು. ಓಕೆ, ಹಾಗೆ ಚೆನ್ನಾಗಿ ಅದು ಫ್ರೈ ಮಾಡಬೇಕು. ಹಾಗೆ ಚೆನ್ನಾಗಿ ಅದು ಫ್ರೈ ಮಾಡಿದ್ಮೇಲೆ ಜಾಸ್ತಿ ಬಾಯ್ಲ್ ಆಗ್ಬೇಕಂತಿಲ್ಲ, ಹೀಗೆ ಸ್ವಲ್ಪ ತಿನ್ಲಿಕ್ಕೆ ಹಸಿ ಹಸಿ ಇದ್ರೆ ಒಳ್ಳೆ ಆಗ್ತದೆ. ಹಾಗೆ ಈ ತರ ಒಂದು ಕಿಣ್ಣದಲ್ಲಿ ನಾವು ಒಂದು ಅದು ಸ್ವಲ್ಪ ಉಂಟಲ್ಲ ಕಾರ್ನ್ಫ್ಲವರ್ ಹಾಕಬೇಕು. ಅದು ನಾನು ಎಷ್ಟು ಹಾಕಿದ್ದೆ ಅಂತ ನನಗೆ ಸರಿ ನೆನಪಿಲ್ಲ. ಹಾಗೆ ನಾನು ಹಾಕಿದ್ದು ಉಂಟಲ್ಲ, ನೀವು ನೀವು ಕೂಡ ಎಷ್ಟು ಬೇಕಷ್ಟು ಹಾಕಿ ಮಾಡಿ. ಹಾಗೆ ಗೈಸ್ ಇಲ್ಲಿ ನೋಡಿ, ಅದಕ್ಕೆ ನಾವು ವಾಟರ್ ಹಾಕಿ ಸ್ವಲ್ಪ ಹೀಗೆ ತನ್ನಿ ತನ್ನಿ ಮಾಡಬೇಕು. ತನ್ನಿ ತನ್ನಿ ಮಾಡಿ ಉಂಟಲ್ಲ ಅದು ಮತ್ತೆ ನಾವು ಅದು ನಾನು ಮಸಾಲೆ ಮಾಡಿಟ್ಟಿದ್ದೆಲ್ಲ ಅದಕ್ಕೆ ನಾವು ಮತ್ತೆ ಹಾಕುದು. ಯಾವಾಗ ಹಾಕುದು ಅಂತ ಹೇಳ್ತೇನೆ. ಈಗ ನಾವು ಇದಕ್ಕೆ ಉಂಟಲ್ಲ ಸೋಯಾ ಸಾಸ್ ಉಂಟಲ್ಲ ಅದು ಹಾಕಬೇಕು. ಅದು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಆಮೇಲೆ ಉಂಟಲ್ಲ ಕೆಚಪ್, ಆಮೇಲೆ ಮತ್ತೆ ಎಂತ ರೆಡ್ ಚಿಲ್ಲಿ ಸಾಸ್ ಇಲ್ಲಾಂದ್ರೆ ಗ್ರೀನ್ ಚಿಲ್ಲಿ ಸಾಸ್ ಯಾವುದು ಬೇಕಾದ್ರೂ ಹಾಕ್ಬೋದು, ನಿಮ್ಮ ಇಷ್ಟ, ನಿಮ್ಗೆ ಯಾವ್ದು ಇಷ್ಟ ಅದು ಹಾಕ್ಬೋದು. ಹಾಕ್ಬಿಟ್ಟು ಚೆನ್ನಾಗಿ ಅದು ನಾವು ಚೆನ್ನಾಗಿ ಫ್ರೈ ಮಾಡ್ಬೇಕು. ಅಂದ್ರೆ ಅದು ಸ್ವಲ್ಪ ರಾ ಸ್ಮೆಲ್ ಸ್ಮೆಲ್ ಇರುತ್ತೆ ಅಲ್ಲ, ಸೊ ಅದೆಲ್ಲ ಹೋಗುವಷ್ಟು ನಾವು ಫ್ರೈ ಮಾಡಬೇಕು. ಹಾಗೆ ಹಾಗೆ ಗಾಯ್ಸ್ ಚೆನ್ನಾಗಿ ಫ್ರೈ ಎಲ್ಲ ಆದ್ಮೇಲೆ ಇದು ಎರಡು ಕೂಡ ಕಲರ್ ನಿಮಗೆ ಒಂದೇ ತರ ಅನಿಸಿರ್ಬೋದಲ್ಲ. ಸೊ ಇದು ಇದು ಎಂತ ರೆಡ್ ಚಿಲ್ಲಿ ಸಾಸ್, ಅದು ಕೆಚಪ್ ಹಾಕಿದ್ದು. ಸೊ ಹಾಗೆ ಹಾಗೆ ಚೆನ್ನಾಗಿ ಫ್ರೈ ಮಾಡ್ಬೇಕು. ಮತ್ತೆ ಜಾಸ್ತಿ ಜಾಸ್ತಿ ಹಾಕಬಾರ್ದು, ಜಾಸ್ತಿ ಜಾಸ್ತಿ ಆದ್ರೆ ಜಾಸ್ತಿಯಾಗಿ ಒಂಥರ ಸ್ಮೆಲ್ ಬರುತ್ತೆ ತಿನ್ನುವಾಗ. ಅದಕ್ಕೆ ಮೇ ನಾವು ಸ್ವಲ್ಪ ಸ್ವಲ್ಪ ಹಾಕ್ಬೇಕು, ಎಷ್ಟು ಮಾಡ್ತೇವೆ ಅಷ್ಟೇ ನಾವು ಹಾಕ್ಬೇಕು. ಓಕೆ, ಹಾಗೆ ಗೈಸ್ ನೋಡಿ ಈ ತರ ಆಗಿರುತ್ತೆ. ಆಮೇಲೆ ನಾವು ಆವಾಗ ನಾವು ಮಿಕ್ಸ್ ಮಾಡಿಟ್ಟಿದ್ವಲ್ಲ, ಸೊ ಅದು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ಹೊತ್ತು ಮಾತ್ರ ನಾವು ಉರಿಬೇಕು ಹಾಗೆ. ಓಕೆ, ಹಾಗೆ ನಾವು ಅದು ಮಿಕ್ಸ್ ಮಾಡಿ ಆದ್ಮೇಲೆ ನೋಡಿ ಹೀಗೆ ಆಗಿರುತ್ತೆ. ಆಮೇಲೆ ನಾವು ಇದಕ್ಕೆ ಎಂತ ಹಾಕುದು ಅಂತ ನೀವು ಎನಿಸ್ಬೋದಲ್ಲ. ಇನ್ನು ಗೈಸ್ ಎಂತ ಹಾಕ್ಲಿಕ್ಕಿಲ್ಲ. ಮತ್ತೆ ಎಂತ ಗೊತ್ತಾ, ಸಾಲ್ಟ್ ಉಂಟಲ್ಲ, ನಾವು ಈಗ ಹಾಕ್ಬೇಕು. ಯಾಕಂತ ಹೇಳಿದ್ರೆ ಸೋಯಾ ಸಾಸ್ ಅಲ್ಲೆಲ್ಲ ಸಾಲ್ಟ್ ಎಲ್ಲ ಇರುತ್ತಲ್ಲ, ಸೊ ಅದಕ್ಕೋಸ್ಕರ ಈಗ ನಾವು ನೋಡಿ ಸಾಲ್ಟ್ ಎಷ್ಟು ಬೇಕು ಅದಷ್ಟು ಹಾಕ್ಬಿಟ್ಟು ಆಮೇಲೆ ನಾವು ಇದನ್ನು ಹಾಕ್ಬೇಕು. ಫ್ರೈ ಮಾಡಿಟ್ಟಿರುವಂತ ಗೋಬಿಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಬಿಸಿ ಬಿಸಿಯೇ ತಿನ್ಬೇಕು ಗೈಸ್, ಆವಾಗ್ಲೇನೆ ಅದ್ರ ಟೇಸ್ಟ್ ಗೊತ್ತಾಗೋದು. ತಣ್ಣಗಾದ್ಮೇಲೆ ತಿನ್ಲಿಕ್ಕೆ ಓಕೆ, ಆದ್ರೂ ಮತ್ತೆ ತಣ್ಣಗಾದ್ಮೇಲೆ ತಿನ್ನೋದು ಯಾಕೆ? ಅದು ಬಿಸಿ ಬಿಸಿ ಇರುವಾಗ್ಲೇನೆ ತಿಂದ್ರೇನೆ ಒಂಥರ ಟೇಸ್ಟ್. ಸೊ ಗೈಸ್ ಓಕೆ, ಮತ್ತೆ ಕೆಲವ್ರು ಬಂದ್ಬಿಟ್ಟು ಪಿರ್ಕಿ ಪೆಟ್ಕಮ್ಮಿ ಹಾಗೆ ಹೀಗೆ ಹೇಳ್ತಾರೆ. ಹೇಳುದ ಹೇಳೋರು ಹೇಳಿ ಓಕೆ, ಅದಕ್ಕೆ ನಾವು ತಲೆ ಕೆಡ್ಸ್ಕೊಳ್ಳೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ಹೇಗೆ ಇದ್ದೇವೆ ಅಂತ ನಮ್ಗೆ ಗೊತ್ತುಂಟಲ್ಲ, ಅಷ್ಟೇ ಸಾಕು. ಹೇಳೋರಿಗೇನು, ಅವರು ಹಾಗೆ ಇದ್ರೆ ಅವರಿಗೆ ಎಲ್ಲರೂ ಹಾಗೇನೇ ತೋರುದು. ಓಕೆ ಗೈಸ್, ಗೈಸ್ ಈ ತರ ಗೋಬಿ ಮಂಚೂರಿ ಮಾಡಿ ನೀವು ಕೂಡ ತಿನ್ನಿ, ಓಕೆನಾ? ಓಕೆ.
ಗೈಸ್ ನೋಡಿ, ತುಂಬಾನೇ ಘಮ ಘಮ ಟೇಸ್ಟ್ ಒಂದಿಗೆ ನಮ್ಮ ಗೋಬಿ ಮಂಚೂರಿ ರೆಡಿಯಾಗಿದೆ ಗೈಸ್. ನೋಡಿ, ನೋಡಿದ್ರಲ್ಲ? ಹ್ಮ್ ಈಗ ತಿನ್ನೋದೊಂದೇ ಬಾಕಿ, ಈಗ ತಿನ್ಬೇಕು. ತುಂಬಾನೇ ಒಳ್ಳೆ ಟೇಸ್ಟಿಯಾಗಿದೆ. ನಾವೆಂಥದ್ದು ಹಾಕ್ಲಿಲ್ಲ, ಅಂದ್ರೆ ಮನೇಲಿ ಇದ್ದದ್ದೆಲ್ಲ ಹಾಕಿದ್ದು, ಫುಡ್ ಕಲರ್ ಅದು ಯಾವ್ದು ಯಾವ್ದು ಹಾಕ್ಲಿಲ್ಲ. ಸೊ ತಿಂದಾದ್ಮೇಲೆ ಸಿಗ್ತೇನೆ, ಓಕೆ. ಮತ್ತೆ ಸಲ್ಮಾನ್ ಬಂದ್ಮೇಲೆ ಅವರು ಹೇಗೆ ಆಗಿದೆ ಅಂತ ನೋಡಿ ಹೇಳ್ತಾರೆ, ಆಯ್ತಾ? ಸಫನ್ ಹೇಗಾಗಿದೆ?
ಸೂಪರ್ ಆಗಿದೆ.
ಹೌದಾ?
ಹಾ.
Thank you.
Taste ಮಾಡುವ.
ಅದು ಬಿಸಿ ಬಿಸಿ ಇರುವಾಗ ತಿನ್ಬೇಕು, ಒಳ್ಳೆ ಗರುಮ್ ಗುರುಮ್.
ಹ್ಮ್
ಒಳ್ಳೆಗಿದ್ಯಾ?
ಚೈನೀಸ್ ಚೈನೀಸ್ ಗೋಬಿ ಅದಕ್ಕಿಂತ ಒಳ್ಳೆದಾಗಿದೆ ಅವರದು.
ಹೌದಾ? ಓ, ಹಾಗಾದ್ರೆ ನನಗೆ stall ಹಾಕಿ ಕೊಡಿ.
ಹ್ಮ್ ನಾಳೆ ತರ್ತೇನೆ,
ನಾಳೆ ನನಗೆ stall ಹಾಕಿ ಕೊಡಿ ಆಯ್ತಾ ಒಂದು.
ದೊಡ್ಡ ದೊಡ್ಡ ತರ್ತೇನೆ, ದೊಡ್ಡ
ಎಂತ ಎಂತ ದೊಡ್ಡ ತರುದು, ನನ್ಗೆ ಸಾಕು, ಇವತ್ತು ಒಂದು ದಿವಸ ಮಾಡಿ ಸಾಕು.
ಎಲ್ಲರಿಗೆ ಒಂದು.
ಸತ್ಯ, ಇದು ಎಂತ ಇಷ್ಟಿಷ್ಟೇ ಆಗಿದೆ, ಇಷ್ಟು. ಇದು ಈಗ ತಿಂದ್ರಲ್ಲ ಅಷ್ಟೇ, ಸಫನ್ ತಿಂದದ್ದು ಮತ್ತೆ ಅಮ್ಮ ತಿಂದದ್ದು. ನನ್ಗೆ ಇಷ್ಟ ಇಲ್ಲ ಇದು, ಇದು ಗೋಬಿ ಇಷ್ಟ ಅಲ್ಲ ನನ್ಗೆ.
ಹ್ಮ್
ಒಳ್ಳೆಗಿದೆ, ನಂಗೆ ಬೇಡ. ತಿನ್ನಿ ತಿನ್ನಿ, ನೀವು ತಿನ್ನಿ, ನಂಗೆ ಬೇಡ, ನಾನು ನಿಮ್ಗೇನೆ ಇಟ್ಟಿದ್ದು. ಮತ್ತೆ ಎಂತ?
ಎಲ್ಲ ನಮ್ಮ ಚಾನಲ್ ಹೊಸಬ್ರು ಯಾರಾದರೂ ವ್ಯೂವರ್ಸ್ ನೋಡ್ತಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಬಾಯ್.